ಹೋದದ್ದಕ್ಕಾಗಿ ಚಿಂತೆ ಮಾಡೋದಾಗಲಿ, ಇನ್ನ ಬಂದಿಲ್ಲ ಅದಕ್ಕಾಗಿ ಚಿಂತೆ ಮಾಡೋದಾಗಲಿ, ಇದು ಬಲ್ಲವರ ಲಕ್ಷಣ ಏನು ಅಲ್ಲ. ಎಷ್ಟು ಚಂದ ಒಳ್ಳೆ ಮಾತು ಹೇಳ್ತಾರೆ. ಚಿಂತೆ ಇರಬೇಕು. ಬಸವಣ್ಣನವರು ಹೇಳ್ತಾರೆ, ದೇ ಕೂಡಲ ಸಂಗಮ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಹೊದಿಯಲುಂಟು. ಇರಬೇಕು. ಎಂಥದು? ಸತ್ಯವನ್ನ ಅರಿತುಕೊಳ್ಳುವ ಚಿಂತೆ, ಸತ್ಯವನ್ನ ಅನುಭವಿಸುವ ಚಿಂತೆ, ಅದು ಬಹಳ ಮಹತ್ವದ್ದು. ಜಗತ್ತಿನ ವಸ್ತುಗಳ ಬಗ್ಗೆ ನಾವು ಎಷ್ಟೇ ಚಿಂತೆ ಮಾಡಿದರೂ ಅದು ನಮ್ಮ ಚಿಂತೆಗೆ ಸರಿಯಾಗಿ ಈ ಜಗತ್ತು ಆದೀತಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲರಿಗೆ ಅನ್ ನನಗನಿಸ್ತದ ಯಾವಾಗಲೂ ಮಳೆ ಬೀಳಬೇಕು ಹಿಂದೂಸ್ತಾನದಾಗ ಯಾವಾಗಲೂ. ಇನ್ನೊಬ್ರಿಗೆ ಅನಿಸ್ತದ ನಮ್ಮದು ವ್ಯವಹಾರ ಅವು ಇವು ಎಲ್ಲ ಕೆಟ್ಟ ಹೋಗ್ತಾವ, ಇವು ಯಾವುದು ಮಳೆ ಬೀಳಬಾರ್ದು, ಆರಾಮಿರಬೇಕು. ಹೊಲದಾಗ ಮಳೆ ಬೀಳ್ಬೇಕು, ಬಜಾರ್ದಾಗ ಮಳೆ ಬೀಳಬಾರ್ದು. ನಮ್ಮದು ಹಿಂಗ ಪ್ರತಿಯೊಬ್ಬ ಮನುಷ್ಯ ಹಿಂಗ ಆಲೋಚನಾ ಮಾಡಿದರೆ ಜಗತ್ತು ನನ್ನ ಮಾತು ಕೇಳೋದಿಲ್ಲ, ನಿಮ್ಮ ಮಾತು ಕೇಳೋದಿಲ್ಲ, ಅದು ಇರಂಗಿರ್ತದೆ. ನನ್ನಂಗೂ ಆಗೋದಿಲ್ಲ, ನಿಮ್ಮಂಗೂ ಆಗೋದಿಲ್ಲ. ಯಾಕೆ? ನಾವ್ಯಾರು? ನಾವೇನಲ್ಲ. We are parts of the nature and insignificant parts of the nature. ನಾವು ಅತ್ಯಂತ ಸಾಮಾನ್ಯ ಈ ಜಗತ್ತಿನೊಳಗ, ನಿಸರ್ಗದೊಳಗ ನಾವ್ಯಾರು? ನಮ್ಮಲ್ಲಿ ಪೂರ್ಣ ಸ್ವಾತಂತ್ರ್ಯ ಅಂತ ಇರೋದಿಲ್ಲ. ದೇಹ ಇದು ತನ್ನ ಸ್ವಾತಂತ್ರ್ಯ, ಅದರದ್ದೇ ಒಂದು ಸ್ವಾತಂತ್ರ್ಯ. ಮನಸ್ಸಿನ ಸ್ವಾತಂತ್ರ್ಯ ಒಂದು ಬೇರೆ, ಭಾವನೆಗಳ ಸ್ವಾತಂತ್ರ್ಯ ಬೇರೆ, ಎಲ್ಲ ಬೇರೆ. ಮನಸ್ಸು, ದೇಹ ನನ್ನ ಮಾತು ಕೇಳುವುದಿಲ್ಲ, ಮನಸ್ಸು ಒಮ್ಮೊಮ್ಮೆ ನನ್ನ ಮಾತು ಕೇಳೋದಿಲ್ಲ, ಬುದ್ಧಿ ಒಂಥರ ಕೆಲಸ ಮಾಡ್ತಿರ್ತದ. ಇವೆಲ್ಲ ಕೇಳುವುದಿಲ್ಲ ಅಂತ ತಾಪ್ ಮಾಡಿಕೊಂಡ್ರೆ ಗತಿ ಹೆಂಗ ಜೀವನ? ಈಗ ನನಗನಿಸ್ತದ ಎಷ್ಟು ತ್ರಾಸಾಗಬಾರ್ದು, ಮಸ್ತ್ ಉಣಬೇಕು, ಎರಡು ಕಿಲೋ ಮೂರು ಕಿಲೋ ಉಣಬೇಕು, ಆದ್ರೆ ಹೊಟ್ಟೆ ಕೆಡಬಾರದು. ಇವೆಲ್ಲ ಸಾಧ್ಯವೇ? ಶರೀರ ಅಂತದ ಅದು ನಿಂದು, ನಾ ನಿನ್ನ ಪ್ರಕಾರ ನಾ ಇಲ್ಲ, ನನಗೆ ಎಷ್ಟಾಗತ್ತ ಅಷ್ಟು ಮಾಡೋದು, ನಿನ್ನ ಮಾತು ಕೇಳಿ ಅಲ್ಲ, ನನಗೇನು ಸಾಧ್ಯದ ಅದನ್ನ ಮಾಡೋದು, ನಾ ನಿನ್ನ ಮಾತು ಕೇಳೋದಿಲ್ಲ.
ಅದು ಅದು ಮನಸ್ಸೇನಂತದ, ತಿನ್ನು ತಿನ್ನು ಇನ್ನಷ್ಟು ತಿನ್ನು ಅಂತ ಮನಸ್ಸು ಹೇಳ್ತದ. ದೇಹ ಹೇಳ್ತದ, ಅದ ನಿಂದು, ನಾ ನಿನ್ನ ಮಾತು ಕೇಳೋದಿಲ್ಲ. ಎಷ್ಟು ಮಜಾ ಅದ. ಇಬ್ಬರ ಮಧ್ಯೆ ಜಗಳ ಆಗಿ ಅದರ ಮಾತು ಇದು ಕೇಳೋದಿಲ್ಲ, ಇದರ ಮಾತು ಅದು ಕೇಳೋದಿಲ್ಲ. ಇದು ಹಾಕ್ತಾ ಹೋಗ್ತದ, ಅದು ಕೆಡ್ತಾ ಹೋಗ್ತದ ಅಷ್ಟು. ಇದು ಜೀವನ. ಈಗ ಆಗೋದೇ ಜಗತ್ತಿನಲ್ಲಿ ನನ್ನ ಪ್ರಕಾರ, ನನ್ನ ಕನಸಿನ ಪ್ರಕಾರನೇ ಜಗತ್ತು ಕಟ್ಟಬೇಕಂದ್ರೆ ಆಗೋದಿಲ್ಲ. ಯಾಕೆ? ನಾವೊಬ್ಬನೇ ಇಲ್ಲ ಇಲ್ಲೇ. ನನ್ನ ಮಾತು ನಿಸರ್ಗ ಕೇಳೋದಿಲ್ಲ, ನನ್ನ ಮಾತು ನಿಸರ್ಗ ಕೇಳೋದಿಲ್ಲ, ನನ್ನ ಮಾತನ್ನ ಸೂರ್ಯ ಚಂದ್ರ ಕೇಳೋದಿಲ್ಲ, ನನ್ನ ಮಾತನ್ನ ಕಾಲಪ್ರವಾಹ ಕೇಳೋದಿಲ್ಲ. ನಿಲ್ಲು ಕಾಲವೇ, ಇಲ್ಲ, ಸಾಧ್ಯ ಇಲ್ಲ. ಚಂದ್ರನೇ ನಿಲ್ಲು, ಸೂರ್ಯನೇ ನಿಲ್ಲು, ಆಗೋದಿಲ್ಲ. ಯಾರ ಮಾತು ಕೇಳು. ವಿಶ್ವದ ಹಿಂದೆ ಒಂದು ಅದ್ಭುತವಾದ ಶಕ್ತಿ, ವೈಶ್ವಿಕ ಶಕ್ತಿ, cosmic power, it is governing the world. ಅದು ಯಾವುದೋ ಒಂದು ಅದ್ಭುತವಾದ ಸಾಮರ್ಥ್ಯ ಜಗತ್ತನ್ನೆಲ್ಲ ನಿಯಂತ್ರಿಸ್ತಾ ಹೋಗ್ತದೆ. ಅದರ ಮಾತನ್ನ ಜಗತ್ತು ಕೇಳ್ತದೆ ವಿನ ನನ್ನ ಮಾತಾಗಲಿ ನಿಮ್ಮ ಮಾತಾಗಲಿ ಕೇಳೋದಿಲ್ಲ. ಆದ್ದರಿಂದ ಮಾತು ಕೇಳಲಿಲ್ಲ ಅಂತ ತಾಪ್ ಮಾಡ್ಕೊಳ್ಳೋದಲ್ಲ, ಇದ ಚಿಂತೆ. ಈಗ ಹುಡುಗರು ಮಾತು ಕೇಳ್ತಾವೇನು? ಒಂದ್ ನಾಲ್ಕು ವರ್ಷ ಕೇಳ್ತಾವ, ಮನೆ ಬಿಟ್ಟು ಹೊರಗೆ ಹೋಗೋ ತನಕ ಕೇಳ್ತಾವ. ಅವಾಗ ಎಲ್ಲ ನೀವು ಹೇಳ್ದಂಗೆ ಕೇಳ್ತಾವ, ಕೂಡಂದ್ರೆ ಕೂಡ್ತಾವ, ನಡಿ ಅಂದ್ರೆ ನಡಿತಾವ, ಎಲ್ಲ ಮಾಡ್ತಾವ, ಬಿಟ್ಟಿರೋದೇ ಇಲ್ಲ. ಹಿಂಗ ಇರ್ಬೇಕಂತ ತಾಯಿ ಬಯಸಿದ್ರೆ ಎಲ್ಲಾದರೂ ಸಾಧ್ಯ. ಆಕೆಗೆ ಚಿಂತೆ, ಇವು ಹಿಂಗ ಇರುವುದಿಲ್ಲ, ಮುಂದೆ ಹೊರಗೆ ಹೋಗ್ಕಾವ, ಹಂಗ ಹೊರಗೆ ಹೋಗ್ಕಾವ, ನಮ್ಮ ನೋಡೋದಿಲ್ಲ ಅಂತ ಅನಿಸ್ತದ. ಆದರೆ ಇರೋದೇ ಹಾಗ. ಮುಂದೆ ಹುಡುಗರು ಬಾಗ್ಲ ತೆರೆದು ಹೊರಗೆ ಹೋಗಲೇಬೇಕಲ್ಲ. ಹೊರಗವಾದ ಬಳಿಕ ಹೊರಗಿಂದ ಗಾಳಿ ಬೀಸಕ್ ಶುರುವಾಗ್ತದೆ, ಮನಿ ಗಾಳಿ ಹೋಗ್ತದೆ. ಹೊರಗಿನ ಗಾಳಿ ಮಜಾ ಮಜಾ ಇರ್ತದೆ, ಮನಿ ಗಾಳಿ ಹಂಗಿರುದಿಲ್ಲ. ಮನ್ಯಾಗ ಬರೇ ಹಾಲು ಅಷ್ಟೇ ಇರ್ತದೆ, ಹೊರಗಿನ ಗಾಳಿಯಾಗ ಹಾಲು ಇರ್ತದೆ, ಅಲ್ಕೋ ಹಾಲು ಇರ್ತದೆ, ಎರಡು. ಅಲ್ಲಿ ಬಹಳ ಅದ್ಭುತವಾಗಿರ್ತದೆ. ಮನ್ಯಾಗ ಇದನ್ನ ಮಾಡು ಬೇಡ ಅಂತಾರ, ಹೊರಗೆ ಹೋದ ಬಳಿಕ ಮಾಡಿಲ್ಲ ಬೇಡಿಲ್ಲ, ನಿನಗೇನ್ ತಿಳಿದದ್ದು ಮಾಡು ಅಂತ ಅಲ್ಲಿರ್ತದೆ. ಅದರ ಪ್ರಭಾವಕ್ಕೆ ಹುಡುಗರು ಸಿಕ್ಕು ಅಂದ್ರೆ, ಮಕ್ಕಳು ಸಿಕ್ಕು ಅಂದ್ರೆ ನಮ್ಮ ಮಾತು ಅವರು ಕೇಳುವುದಿಲ್ಲ. ಕೇಳುವುದಿಲ್ಲ ಅಂತ ತಾಪ್ ಮಾಡ್ಕೋಬಾರದು. ಯಾಕೆ? ಇದು ಜಗತ್ತಿರೋದೇ ಹಾಗೆ. ಚಿಂತೆ ಯಾಕೆ? ಇರೋ ತಕ ಮಾಡೋದದ, ಆ ಬಳಿಕ ನಮ್ಮಷ್ಟಕ್ಕೆ ನಾವು ಬದುಕೋದದ.
ಒಂದೇ ಒಂದು ಚಿಂತೆ ಮನುಷ್ಯನಿಗಿರಬೇಕಾದದ್ದು ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಾರೆ. ಒಂದು ಅದ್ಭುತವಾದ ಚಿಂತೆ, ಅತ್ಯಂತ ಯೋಗ್ಯವಾದ ಚಿಂತೆ ಏನಾದರೂ ಇದ್ರೆ ಕೂಡಲ ಸಂಗಮ ದೇವ ಒಲಿವನೋ ಒಲಿಯನೋ ಎಂಬ ಚಿಂತೆ ಹಾಸಲು ಉಂಟು, ಹೊದಿಯಲು ಉಂಟು. ಏನ ಮಾತು ನೋಡು. ಕೂಡಲ ಸಂಗಮ ಅಂದ್ರೆ ಏನು? ಇದೊಂದು ಸತ್ಯ, ಶಾಶ್ವತವಾದ ತತ್ವ, ಜ್ಞಾನ ತತ್ವ, ಪವಿತ್ರ ದಿವ್ಯ ತತ್ವ. ಅಂಥದ್ದು ಅದನ್ನು ನಾನು ಅನುಭವಿಸಬೇಕು. ಒಲಿಯೋದಂದ್ರೆ ಅನುಭವಿಸೋದು. ನಾನು ದೇವನನ್ನು ಅನುಭವಿಸಬೇಕು, ನಾನು ಸತ್ಯವನ್ನು ಅನುಭವಿಸಬೇಕು. I have to experience the infinite reality. ಅದನ್ನು ಅನುಭವಿಸಬೇಕು. Eternal silence I have to experience. ಅನಂತವಾದಂಥ ಸತ್ಯವನ್ನ, ಅನಂತವಾದಂಥ ಶಾಂತಿಯನ್ನ ಮನುಷ್ಯ ಅನುಭವಿಸಬೇಕು. ಅನುಭವಿಸಬೇಕು ಅನ್ನೋ ಚಿಂತೆ ಇರಲಿ, ಉಳಿದ ಚಿಂತೆ ಯಾಕೆ ಮನುಷ್ಯನೇ?